ಆಗಮಿಸಿದಂತ ಎಲ್ಲ ಪತ್ರಕರ್ತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಇವತ್ತು ವಿಶೇಷವಾಗಿ ನಮ್ಮ dharmasthala ಗ್ರಾಮದವರೇ ಸೇರಿಕೊಂಡು ಪತ್ರಿಕಾಗೋಷ್ಠಿಯನ್ನು ನಡೆಸುವಂಥದ್ದು. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, dharmasthala ಹಿತರಕ್ಷಣಾ ವೇದಿಕೆ ಎಂಬ ಅಡಿಯಲ್ಲಿ ನಾವು ಇದೇ ಬರುವ ತಾರೀಕು 27, ಅಂದ್ರೆ ನಾಳೆಲ್ಲ ನಾಡಿದ್ದು ಗುರುವಾರದ ಹೊತ್ತು ನಮ್ಮ ಪ್ರಕೃತಿ ಚಿಕಿತ್ಸಾ ಹತ್ತಿರದಲ್ಲಿರುವಂತಹ ಮೈದಾನದಲ್ಲಿ dharmasthala ಗ್ರಾಮಸ್ಥರಿಗೆ ಸಂಬಂಧಪಟ್ಟಂತ ಒಂದು ಸಮಾವೇಶವನ್ನು ನಡೆಸಲಿಕ್ಕಿದ್ದೇವೆ. ಇದು ಯಾಕೆ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, dharmasthala ಗ್ರಾಮಸ್ಥರು ನಾವೆಲ್ಲ ಇದ್ದೇವೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದೊಟ್ಟಿಗೆ ಇದ್ದೇವೆ ಎಂಬುದರ ಬಗ್ಗೆ ಇದೊಂದು ನಾವು ನಾಡಿದ್ದು ನಡೆಸುವಂತ ಸಮಾವೇಶ. ಆಗ ನಮ್ಮ ಮನಸ್ಸಿನ ಒಂದು ಪ್ರಶ್ನೆ ಬರ್ಬೋದು, ಈ ಸಮಾವೇಶದ ಉದ್ದೇಶ ಏನು, ಹಿನ್ನೆಲೆ ಏನು ಅಂತ. ಇದನ್ನು ನಾನು ಸ್ವಲ್ಪ ನಿಮಗೆ ಹೇಳದಿದ್ರೆ ಈ ಪತ್ರಿಕಾಗೋಷ್ಠಿಗೆ ಒಂದು ರೂಪುರೇಷೆ ಬರುವುದಿಲ್ಲ. ಬಹುಶಃ ನಿಮಗೆಲ್ಲ ಗೊತ್ತಿದೆ, ನಾವು ಇದನ್ನು ಮುಚ್ಚುಮರೆ ಮಾಡುವಂಥದ್ದಿಲ್ಲ. ಸುಮಾರು 13 ವರ್ಷಗಳ ಹಿಂದೆ ಇದೇ ಪ್ರಕೃತಿ ಚಿಕಿತ್ಸಾಲಯದ ಬಳಿ ಒಬ್ಬ ಹುಡುಗಿ ಕಾಣೆ ಆಗ್ತಾಳೆ ರಾತ್ರಿ ಸಂಜೆ 4 ಗಂಟೆ ಹೊತ್ತಿಗೆ, ಹಾಡು ಹಗಲು. ಆ ದಿನ ಅವಳ ಮನೆಯವರಿಗೆ ಅದು ವಿಚಾರ ಗೊತ್ತಿರುವುದಿಲ್ಲ. ಆಮೇಲೆ ಮನೆಯವರಿಗೆ ಸಂಜೆ 6 ಗಂಟೆ ಗೊತ್ತಾಗ್ತದೆ. ಗೊತ್ತಾದ ನಂತರ ಅವರು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹುಡುಕುವ ಸಂದರ್ಭದಲ್ಲಿ ವಿಪರೀತ ಮಳೆ ಧರ್ಮಸ್ಥಳದಲ್ಲಿ ಬಂದಿರ್ತದೆ. ವಿಪರೀತ ಅಂತ ಹೇಳಿದ್ರೆ ವಿಪರೀತ, ಬಹಳಷ್ಟು ಮಳೆ ಬಂದು ಅಲ್ಲೊಂದು ಪಕ್ಕದಲ್ಲಿ ಒಂದು ತೋಡು ಇದೆ. ಆ ತೋಡಿನಲ್ಲಿ ನೀರು ಬಂದು ನಿಮಗೆ ಗೊತ್ತಿರ್ಬೋದು, ಮಡ್ಯೋಳ ಚಡವು ಅಂತ ಹೇಳ್ತೇವೆ ನಾವು ಅದಕ್ಕೆ, ಎಣ್ಣೆಕಳ ತೋಟ ಅಂತ ಹೇಳ್ತೇವೆ. ಅಲ್ಲಿ ಮಾರ್ಗದಲ್ಲೆಲ್ಲ ನೀರು ತುಂಬಿ ನಾವು ಹೋಗದಂತ ಪರಿಸ್ಥಿತಿ ಆಗಿತ್ತು, ಅಷ್ಟು ಬ್ಲಾಕ್ ಆಗಿತ್ತು. ಅಂತಹ ದಿನ ಗುರುವಾರವ ಏನ 9/10/2012ರಂದು ಆ ಹುಡುಗಿ ಸಂಜೆ ಹೊತ್ತಿಗೆ ಕಾಣೆ ಆಗ್ತಾಳೆ. ಮನೆಯವರಿಗೆ ವಿಚಾರ ಗೊತ್ತಾಗಿ ಅವರ ಮಾವ ಪ್ರಥಮವಾಗಿ ಅವಳನ್ನು dharmasthala ನೇತ್ರಾವತಿ ಬಳಿ ಬಸ್ ಸ್ಟ್ಯಾಂಡ್ ಇಂದ ಇಳಿದು ಹೋಗುವುದನ್ನು ನೋಡಿದ್ದಾರೆ. ಒಂದು 50 ಮೀಟರ್ ದೂರದಲ್ಲಿ ನೋಡಿದ್ದಾರೆ ಅಂತ ಹೇಳುವುದನ್ನು ಅವರು ಮತ್ತೆ ಬಂದು ಮನೆಯಲ್ಲಿ ಹೇಳ್ತಾರೆ. ಹಾಗಾಗಿ ಅವರು ಮನೆಯವರು ಸಂಬಂಧಿಕರೆಲ್ಲ ಹುಡುಕಾಡಿ ಆ ದಿನ ಎಲ್ಲರಿಗೆ ಅಂತ ಹೇಳಿದ್ರೆ ಊರ್ನವರೆಲ್ಲ ವಿಷಯ ಗೊತ್ತಾಗಿ ರಿಕ್ಷಾದವರೆಲ್ಲ ರಿಕ್ಷಾ ನಿಲ್ಲಿಸಿ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಸುಮಾರು 200ರಿಂದ 300 ಜನ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ದಯವಿಟ್ಟು ಇದನ್ನು ತಪ್ಪು ಅಂತ ತಿಳ್ಕೊಳ್ಬೇಡಿ, ಯಾಕೆಂದ್ರೆ ಮತ್ತೆ ಅದನ್ನು ಯಾಕೆ ಮಾತಾಡ್ತೇನೆ ಅಂತ ತಿಳ್ಕೊಳ್ಬೇಡಿ. ಇದರ ಹಿನ್ನೆಲೆ ನಾನು ಹೇಳದಿದ್ರೆ ನಿಮಗೆ ಇವತ್ತಿನ ಈ ನಾವು ಸೇರಿದಂತ ಏನು ಸಭೆ ಇದೆ, ಇದಕ್ಕೆ ಒಂದು ಪರಿಪೂರ್ಣ ಆಗುದಿಲ್ಲ ಎಂಬ ದೃಷ್ಟಿಯಲ್ಲಿ ನಾನು ಇದನ್ನು ಮಾತಾಡ್ತಿದ್ದೇನೆ. ಬಹುಶಃ ಆ ದಿನ ಹುಡುಕಿ ಆಡಿ ರಾತ್ರಿ ಕತ್ಲಾಯ್ತು, ಹುಡುಕಾಡ್ಲಿಲ್ಲ. ಆ ಹುಡುಗಿಯ ಮನೆಯವರು ಸಂಜೆ ಸುಮಾರು 9 ಗಂಟೆ ಹೊತ್ತಿಗೆ ಪೂಜ್ಯ ಕಾವಂದರಲ್ಲಿಗೆ ಹೋಗ್ತಾರೆ. ಪೂಜ್ಯ ಕಾವಂದರು ಏನು ಎಂತ ಅಂತ ವಿಚಾರಣೆ ಮಾಡಿ, ಎಲ್ಲೆಲ್ಲ ಹುಡುಕಿದ್ರಿ, ಹಾಗಾದ್ರೆ ನಾನು ಈಗಲೇ SP ಅವರಿಗೆ ಹೇಳ್ತೇನೆ, ಆಗ ಗೃಹ ಮಂತ್ರಿ ಆದಂತ ಅಶೋಕ್ನವರಿಗೆ ಹೇಳ್ತೇನೆ ಅಂತ ಹೇಳೋ ದೃಷ್ಟಿಯಲ್ಲಿ ಅವರು ಅವರಿಗೆ ವಿಚಾರವನ್ನು ತಿಳಿಸ್ತಾರೆ. ಅಷ್ಟರ ತನಕ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ, ಮನೆಯವರು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವರು ಅಲರ್ಟ್ ಆಗ್ಲಿಲ್ಲ ಅಂತ ಹೇಳಿ ಅವರ ಮನೆಯವರೇ ಹೇಳ್ತಾರೆ, ಅವರ ಅಜ್ಜನೇ ಹೇಳ್ತಾರೆ. ಪೊಲೀಸ್ ಅವರು ಕೇರ್ ಮಾಡ್ಲಿಲ್ಲ, ಅದು ಈಗ ಮಾಮೂಲಿ ಆಗ್ತಾ ಉಂಟು, ಹುಡುಗಿ ಎಲ್ಲ ಹೋಗಿರ್ಬೋದು, ನೀವೆಲ್ಲ ಕಡೆ ಹುಡುಕಾಡಿ ನಾಳೆ ಬೆಳಿಗ್ಗೆ ಬನ್ನಿ ಅಂತ ಹೇಳಿದ್ರು. ಇದನ್ನು ಕೇಳಿ ಹುಡುಗನ ಅಜ್ಜ, ಇಲ್ಲ ನಾವು ದನಿಗಳಲ್ಲಿ ಹೋಗಿ ಹೇಳುವ, ಅವರು ಇದಕ್ಕೆ ಕ್ರಮ ಕೈಗೊಳ್ತಾರೆ ಅಂತ ಹೇಳಿ ಅಲ್ಲಿಗೆ ಹೋದ್ರು. ಹೆಗ್ಡೆ ಅವರು ಹೇಳಿದ ನಂತರ ಮತ್ತೆ ಗೃಹ ಸಚಿವರಿಂದ SP ಇಂದ ಪೊಲೀಸ್ ಫೋನ್ ಬಂದ ಮೇಲೆ ಇವರು ಅಲರ್ಟ್ ಆಗ್ತಾರೆ. ಅಲರ್ಟ್ ಆದವರು ಪೊಲೀಸರು ಹುಡುಕ್ತಾರೆ. ರಾತ್ರಿ ಹುಡುಕ್ಲಿಕ್ಕೆ ಆಗುದಿಲ್ಲ, ನಾಳೆ ಬೆಳಿಗ್ಗೆ ಬನ್ನಿ ಅಂತೇಳಿ. ಇನ್ ಬಿಟ್ವೀನ್ ಹುಡುಕ್ತಾ ಇರುವಾಗ ಮಾರನೇ ದಿವಸ ಸುಮಾರು 9 ಗಂಟೆ ಹೊತ್ತಿಗೆ, ನಾನು ಆಗ ಪಂಚಾಯತ್ ಅಧ್ಯಕ್ಷ ಆಗಿದ್ದು, 9 ಗಂಟೆ ಹೊತ್ತಿಗೆ ಅವಳ ಶವ ಅವರು ಹುಡುಕಾಡಿದ ಸ್ಥಳದ ಮೇಲ್ಗಡೆ ಒಂದು ಕಾಡಿನಲ್ಲಿ ಪತ್ತೆ ಆಗ್ತದೆ. ಕಟ್ಟಿದಂತ ಸ್ಥಿತಿಯಲ್ಲಿ ಇರ್ತದೆ ಅಂತ ಹೇಳುವಂತ, ನಾನು ನೋಡ್ಲಿಲ್ಲ, ಇರ್ತದೆ ಅಂತ ಹೇಳುವಂತ ಸ್ಥಿತಿಯಲ್ಲಿ ಅಲ್ಲಿ ಪತ್ತೆ ಆಗ್ತದೆ ಅಂತೆ. ಆ ಸಂದರ್ಭ ಎಲ್ಲವನ್ನು ಆಗ್ತದೆ. ಪೋಸ್ಟ್ ಮಾರ್ಟಮ್ ಕರ್ಕೊಂಡು ಹೋಗ್ತದೆ. ಹುಡುಗಿಯ ಮಾವ ಪೋಸ್ಟ್ ಮಾರ್ಟಮ್ ಮಾಡುವುದೇ ಬೇಡ ಅಂತ ಹೇಳುವಂತ ದೃಷ್ಟಿಯಲ್ಲಿ, ಆದಷ್ಟು ಬೇಗ ಇದನ್ನು ಮುಗಿಸಿ ಬಿಡುವಂತ ದೃಷ್ಟಿಯಲ್ಲಿ ಅವರು ಕರ್ಕೊಂಡು ಬರ್ತಾರೆ. ಸಂಜೆ ಸುಮಾರು 6 ಗಂಟೆ ಹೊತ್ತಿಗೆ ಶವ ಅವರ ಮನೆಗೆ ಬರ್ತದೆ ಪೋಸ್ಟ್ ಮಾರ್ಟಮ್ ಆಗಿ. ನಾನು ಹೋಗಿದ್ದೇನೆ. ನನ್ನೊಟ್ಟಿಗೆ ಆ ದಿನ ಗ್ರಾಮಸ್ಥರು ಕೆಲವು ಜನ ಇದ್ರು. ಒಟ್ಟಿಗೆ ಹೋಗಿ ಆ ಹುಡುಗಿ ಬರುವಾಗ ರೋದನ, ಮನೆಯವರ ರೋದನ ತಡಿಲಿ ಕೊಡ್ಲಿಲ್ಲ. ನನ್ನ ಅಜ್ಜ ನನ್ನಲ್ಲಿ ಕೇಳಿದ್ರು, ಏನಾದ್ರು ನಿಮಗೆ ಇದರಲ್ಲಿ ಯಾರ ಮೇಲೆ ಡೌಟ್ ಇದೆ ಅಂತ ಹೇಳುವಾಗ, ಸರ್ ದಾದಂತ ಪನ್ಪನ, ಈತ ಜನ ಯಾತ್ರಾರ್ಥಿ, ಇಷ್ಟು ಜನ ಯಾತ್ರಾರ್ಥಿಗಳು dharmasthala ಕ್ಕೆ ಬರ್ತೇವೆ, ನಾವು ಏನ್ ಮಾಡ್ಲಿ ಅಂತ ಹೇಳೋ ದೃಷ್ಟಿಯಲ್ಲಿ ಅವರು ಅದನ್ನ ಹೇಳಿದ್ರು. ಆಮೇಲೆ ಮಾರನೇ ದಿವಸ ಇದೇ ವಿಚಾರವನ್ನು ನಾನು ವಸಂತ ಬಂಗೇರರ ಗಮನಕ್ಕೆ ತಂದಾಗ, ಲೋಕಸಭಾ ಚುನಾವಣೆ ಸಂದರ್ಭ ಅದು, ಜನಾರ್ದನ್ ಪೂಜಾರಿ ಅವರು ujire belthangady ಗೆ ಬಂದು ಸಾರ್ವಜನಿಕ ಸಭೆ ಮಾಡೋರಿದ್ರು, ಹರೀಶ್ ಕುಮಾರ್ ಇದ್ರು. ನಾವೆಲ್ಲ ಒಟ್ಟಿಗಾಗಿ ಹೋಗಿ ಮನೆಗೆ ಭೇಟಿಯಾದೆವು. ಜನಾರ್ದನ್ ಪೂಜಾರಿ, ವಸಂತ ಬಂಗೇರ, ಹರೀಶ್ ಕುಮಾರ್ ಎಲ್ಲ ಅವರು ಅವರ ಕೈಲಾದಷ್ಟು ಸಹಾಯವನ್ನು ಮಾಡಿದ್ರು. ಆಗ ಮಂತ್ರಿಗಳಾದಂತ ರಮಣತ್ರೈಗಳು ಹೋಗಿದ್ದಾರೆ, ವಿನಯ್ ಕುಮಾರ್ ಸೊರಕೆಯವರು ಹೋಗಿದ್ದಾರೆ, ಆಮೇಲೆ ನಾನೇ ಅವರನ್ನೆಲ್ಲ ಕರ್ಕೊಂಡು ಹೋಗಿದ್ದೇನೆ, ಅಭಯಚಂದ್ರ ಜೈನ್ ಅವರು ಹೋಗಿದ್ದಾರೆ. ಇವರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಅವರಿಗೆ ಸಾಧ್ಯವಾದಷ್ಟು ಅವರಿಗೆ ನಾವು ಸಹಾಯವನ್ನು ಮಾಡಿದ್ದೇವೆ ಆ ಸಂದರ್ಭದಲ್ಲಿ. ಆಗ ಮಂತ್ರಿ ಆಗ್ಲಿಲ್ಲ, ರಮಣತ್ರೈ ಅವರು ಮಂತ್ರಿ ಇಲ್ಲ, ಆಗ ಶಾಸಕರಾಗಿದ್ದು ಬಂಟ್ವಾಳದ್ದು. ಆ ಸಂದರ್ಭದಲ್ಲಿ ಗೃಹ ಸಚಿವರು ಕೂಡ ಬಹಳಷ್ಟು ಪ್ರಯತ್ನ ಪಟ್ಟು ಪೊಲೀಸರಿಗೆ ಡೈರೆಕ್ಷನ್ ಕೊಟ್ಟರು. ಇದೆಲ್ಲ ಆಗಿ ಒಂದು ತಿಂಗಳ ಮೇಲೆ ಒಂದು ವರ್ಗ, ಒಂದು ಗುಂಪಿನವರು ಅವರ ಸೌಜನ್ಯ ಮನೆಗೆ ಭೇಟಿ ಆಗ್ತಾರೆ, ಹುಡುಗಿಯ ಮನೆಗೆ ಭೇಟಿ ಆಗ್ತಾರೆ. ಭೇಟಿಯಾಗಿ ಇದು ಎಲ್ಲ dharmasthala ದವರೇ ಮಾಡಿದ್ದು. ಅದರ ಮಧ್ಯೆ ಆ ನಮ್ಮ ಕ್ಷೇತ್ರದ ಕೆಲವು ಹುಡುಗರು ಬಾಹುಬಲಿ ಬೆಟ್ಟಕ್ಕೆ ಸಂಜೆ ಹೋಗುವಂತ ಪದ್ಧತಿ ಯಾವತ್ತು, ಯಾಕೆಂತ ಹೇಳಿದ್ರೆ ಅಲ್ಲಿ ಯಾರಾದ್ರೂ ಕೂತ್ಕೊಂಡಿದ್ದಾರಾ, ಅಲ್ಲಿ ಯಾವತ್ತು ಇದು ನಡೆಯುವಂಥದ್ದು ಕಾಡು, ಅಲ್ಲಿ ಕೂತ್ಕೊಂಡಿದ್ದವರನ್ನು ಕೆಳಗೆ ಕಳಿಸಿ ಗೇಟ್ ಹಾಕಿ ಬರುವಂತ ಪದ್ಧತಿ. ಒಂದು 5 ಜನ ಯುವಕರಿಗೆ ಆ ಡ್ಯೂಟಿ ತಿಂಗಳಿಗೆ 5 ಜನರಿಗೆ ಇರ್ತದೆ. ಆ ಪ್ರಕಾರ ಒಂದು 5 ಜನ ಯುವಕರು ಮೇಲ್ಗಡೆ ಹೋಗ್ತಾರೆ. ಹೋಗ್ಕೊಂಡಿರೋ ಒಬ್ಬ ಕುರುಚಲ್ ಗಡ್ಡೆ ಬಿಟ್ಕೊಂಡು ಒಂದ್ ಕಡೆ ಕೂತ್ಕೊಂಡಿರ್ತಾನೆ. ಇವರು ಪ್ರಶ್ನೆ ಕೇಳಿದಾಗ ಒಂಥರ ನಡುಗ್ತಾನೆ, ಮಾತಾಡ್ಲಿಕ್ಕೆ ಆಗುದಿಲ್ಲ. ಆಗ ಅವರು ಡೌಟ್ ಆಗಿ ಅವನನ್ನು ಹಿಡ್ಕೊಂಡು ಬರ್ತಾರೆ. ಹಿಡ್ಕೊಂಡು ಬಂದು ಏನಿಲ್ಲ, ಸೀದಾ ಅಲ್ಲಿ ಔಟ್ ಪೋಸ್ಟ್ ಇರ್ತದೆ ujire dharmasthala ದಲ್ಲಿ, ಅಲ್ಲಿಗೆ ಅವರು ಅವನನ್ನು ಹಿಡಿದು ಕೊಡ್ತಾರೆ. ಅವರು ಹಿಡಿದು ಕೊಟ್ಟಾಗ ನಾನು ಅಲ್ಲಿಗೆ ಹೋಗಿದ್ದೆ. ಯೋಗೇಶ್ ಕುಮಾರ್ SI ಆಗಿದ್ರು, ನಾನು ಹೋಗಿದ್ದೆ. ಅವನನ್ನು ನೋಡ್ಲಿಕ್ಕೆ ಆಗುದಿಲ್ಲ, ಒಳಗಡೆ ಕೂತ್ಕೊಳ್ತೇನೆ. ನಾನು ಕೇಳಿದೆ ಒಮ್ಮೆ ನೋಡುವ ಅಂತೇಳಿ. ನೋಡುವಾಗ ಕುರುಚಲ್ ಗಡ್ಡ ಬಿಟ್ಟಿದ್ದಾನೆ, ಅವನಿಗೆ ಯಾವುದೇ ಮಾಹಿತಿ ಇಲ್ಲ, ಏನು ಗೊತ್ತಿಲ್ಲ ಅವನಿಗೆ. ಒಟ್ಟಾರೆ ಕೂತ್ಕೊಂಡಿದ್ದಾನೆ, ಡ್ರಗ್ಸ್ ವಾಸನೆ ಬರ್ತಾ ಇದೆ, ಒಂದಿಷ್ಟು ಚಾಕ್ಲೇಟ್ ಇದೆ ಅವನ ಬ್ಯಾಗಲ್ಲಿ, ಒಂದು ಚೀಲ ಇದೆ, ಎಲ್ಲವನ್ನು ಬಿಟ್ಟುಕೊಂಡು ಕೂತ್ಕೊಂಡು. ಆಗ ನಾನು ಕೇಳಿದೆ, ಅವನ ಮೈಯಲ್ಲಿ ಗಾಯ ಕೂಡ ಇತ್ತು. ಇದು ನಾನು ಕಣ್ಣಾರೆ ಕಂಡದ್ದು. ಹಾಗಾದ್ರೆ ಇವನನ್ನು ನೋಡಿದವರು ನಿನ್ನೆ ಅಲ್ಲೋ ಈ ಕುರುಚಲ್ ಗಡ್ಡ ಬಿಟ್ಟುಕೊಂಡು ಒಬ್ಬ ಇದ್ದ ಅಂತ ಹೇಳುವಂತ ಮಾಹಿತಿ ನಮಗೆ ಬಂದಿತ್ತು ಅದಕ್ಕೆ ಮೊದಲೇ. ಆಗ ನಾನು ಕೇಳಿದೆ ಯಾರು ಹೇಳಿದ್ದು ಅಂತ ಹೇಳುವಾಗ ಒಂದು ಎರಡು ಜನ ಯುವಕರು ಬಂದು ಅವರನ್ನು ಗುರುತಿಸ್ತಾರೆ. ಇವನೇ ಕುರುಚಲ್ ಗಡ್ಡ ಬಿಟ್ಟವನು, ಇವನೇ ನಿನ್ನೆ ಅಲ್ಲಿ ನಿಂತುಕೊಂಡಿದ್ದವನು ಅಂತ ಅವರು ಹೇಳ್ತಾರೆ. ಹೇಳಿ ಇದೆಲ್ಲ ಆದ ಮೇಲೆ ಒಂದು ತಿಂಗಳ ಮೇಲೆ ಒಂದು ಗುಂಪು ಅವರ ಮನೆಗೆ ಬರ್ತದೆ. ಬಂದವರು ಅಲ್ಲಿ ಇದು ಧರ್ಮಸ್ಥಳದವರು ಕೊಲೆ ಮಾಡಿದ್ದು, ಇಲ್ಲಿ ಪಾಳೆಗಾರರ ಆಡಳಿತ ಇದೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಧರ್ಮಸ್ಥಳದ ರಿಕ್ಷಾದವರ ಮೇಲೆ, ವಾಹನದವರ ಮೇಲೆ, ಆಮೇಲೆ ಅಂಗಡಿಯವರ ಮೇಲೆ, dharmasthala ಗ್ರಾಮಸ್ಥರ ಮೇಲೆ ಆರೋಪವನ್ನು ಹಾಕಿದ್ರು, ಇದು ಇವರೇ ಮಾಡಿದ ಕೊಲೆ ಅಂತ ಹೇಳಿ. ಇದನ್ನು ನಾವು dharmasthala 26/11/2012, 16/11/2012 ನಾವು ಬೆಳ್ತಂಗಡಿಯಲ್ಲಿ ಪ್ರತಿಭಟನೆ ನಡೆಸ್ತೇವೆ ಇದರ ವಿರುದ್ಧ. ಯಾಕೆಂತ ಹೇಳಿದ್ರೆ ಧರ್ಮಸ್ಥಳದವ್ರದ್ದು ಯಾವುದೇ ಕೈವಾಡ ಇದ್ದರೆ ನೀವು ಇವರನ್ನು ಬಂಧಿಸಿ ಅಂತ ಹೇಳುವ ದೃಷ್ಟಿಯಲ್ಲಿ ಅಥವಾ ತನಿಖೆ ನಡೆಸಿ ಅಂತ ಪೊಲೀಸ್ ಅವರಿಗೆ ನಾವು ಆ ಸೂಚನೆಯನ್ನು ಕೂಡ ಕೊಟ್ಟೆವು. ಈಗ ಇದರ ಪೂರಕವಾಗಿ ಧರ್ಮಸ್ಥಳದವರೇ ಇದರ ಹಿಂದೆ ಇದ್ದಾರೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಒಂದು 5 ವರ್ಷಕ್ಕೆ ಹಿಂದೆ ಮತ್ತೆ ಪುನಃ 1 ವರ್ಷಕ್ಕೆ ಹಿಂದೆ ಇದು ಎದ್ದುಕೊಂಡಿತ್ತು. ಅವನು ನಿರಪರಾಧಿ ಅಂತ ಹೇಳುವಂತ ದೃಷ್ಟಿಯಲ್ಲಿ ಅವರು ಎದ್ದುಕೊಂಡ್ರು. ಕೋರ್ಟ್ನಲ್ಲಿ ಎಲ್ಲ ರೀತಿಯ ತನಿಖೆಗಳು ನಡೆದ ಮೇಲೆ ನಿರಪರಾಧಿ ಅಂತ ಹೇಳುವಂತದ್ದು ಎದ್ದುಕೊಂಡಿತು. ಆ ನಂತರ ಇತ್ತೀಚೆಗೆ ಎಲ್ಲಿವರೆಗೆ ಇದು ಮುಟ್ಟಿದೆ ಅಂತ ಹೇಳಿದ್ರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ದೇವರಿಲ್ಲ, ಅಲ್ಲಿ ಮಂಜಸ್ವಾಮಿ ಇಲ್ಲ, ಅಣ್ಣಪ್ಪ ಸ್ವಾಮಿ ಇಲ್ಲ, ಇದನ್ನು ಒಡೆದಾಕ್ಬೇಕು ಅಂತ ಹೇಳುವಂತ ದೃಷ್ಟಿಯಲ್ಲಿ dharmasthala ಚಲೋ ಮಾಡ್ತೇವೆ, ಧರ್ಮಸ್ಥಳಕ್ಕೆ ಬರ್ತೇವೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಇವತ್ತು ಹೇಳಿಕೆಗಳು ಬರ್ತಾ ಇದ್ದಾವೆ. ಫೇಸ್ಬುಕ್ಕಿನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಬೇಕಾದಷ್ಟು ಹೇಳಿಕೆಗಳು ಬರ್ತಾ ಇದ್ದಾವೆ. ಹಾಗಾಗಿ ಇದರ ಹಿಂದೆ ಕಾಣದ ಕೈಗಳು ಬೇಕಾದಷ್ಟು ಇದ್ದಾವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಯಾವತ್ತಿಗೂ ಕೂಡ ಯಾವುದೇ ತೊಂದರೆಗಳಾಗ್ಲಿಲ್ಲ. ಕ್ಷೇತ್ರ ಸ್ವಚ್ಛವಾಗಿದೆ, ಇಲ್ಲಿ ಆಡಳಿತ ಸ್ವಚ್ಛವಾಗಿದೆ, ಎಲ್ಲಾ ರೀತಿಯಲ್ಲೂ ಇಲ್ಲಿ ವ್ಯವಸ್ಥೆಗಳು ನಡೀತಾ ಇದ್ದಾವೆ. ಅನ್ನದಾನ ಇರಲಿ, ಪ್ರತಿಯೊಂದು ಕಾರ್ಯಕ್ರಮಗಳು ಏನಿದೆ ಅದು ವ್ಯವಸ್ಥಿತವಾಗಿ ನಡೀತಾ ಇದ್ದಾವೆ. ಇಲ್ಲಿ ಸರಿ ಇಲ್ಲ ಅಂತ ಹೇಳುವಂತ ಆರೋಪವನ್ನು ಹಾಕ್ತಾ, ಆಮೇಲೆ ಧರ್ಮಸ್ಥಳದವರು ಇದನ್ನು ಕೊಲೆ ಮಾಡಿದ್ದು, ಧರ್ಮಸ್ಥಳದವರು ಇದರ ಹಿಂದೆ ಇದ್ದಾರೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಊರಿನವರ ಮೇಲೆ ಎಲ್ಲ ಆರೋಪವನ್ನು ಹಾಕೊಂಡು ಬರ್ತಾ ಇದ್ದಾರೆ. ಇದು ನಮಗೆ ಎಲ್ಲರಿಗೆ ಇದು ಬೇಜಾರಾಗ್ತಿದೆ ಅಂತ ಹೇಳಿದ್ರೆ, ನಾವು ಧರ್ಮಸ್ಥಳದ ಒಂದಲ್ಲ ಒಂದು ರೀತಿಯಲ್ಲಿ dharmasthala ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದವರು ನಾವೆಲ್ಲ, ಇಲ್ಲಿರೋರೆಲ್ಲ dharmasthala ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದವರು. ಅದರೊಟ್ಟಿಗೆ ಆ ಧರ್ಮಸ್ಥಳದ ಮೇಲೆ ಭಕ್ತಿಯಿಂದ ನಾವು ಮಂಜುನಾಥನನ್ನು ಭಕ್ತಿಯಿಂದ ಕಾಣ್ತೇವೆ, ಅಣ್ಣಪ್ಪನನ್ನು ಭಕ್ತಿಯಿಂದ ಕಾಣ್ತೇವೆ. ಆ ದೇವರ ಮೇಲೆ ಆರೋಪ ಮಾಡುದು, dharmasthala ಕ್ಷೇತ್ರದವರ ಮೇಲೆ ಆರೋಪ ಮಾಡುದು ನಾವು dharmasthala ಗ್ರಾಮಸ್ಥರು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ನಾಡ್ದು ಧರ್ಮಸ್ಥಳದವರು ನಾವು ಒಟ್ಟಿಗಿದ್ದೇವೆ, ಗ್ರಾಮಸ್ಥರು ಒಟ್ಟಿಗಿದ್ದೇವೆ ಅಂತ ಹೇಳಿ ದೃಷ್ಟಿಯಿಂದ ಇದೊಂದು ಸಮಾವೇಶ ಮಾತ್ರ. ದಿನಾಂಕ 27 ಗುರುವಾರದ ಹೊತ್ತು ಬೆಳಿಗ್ಗೆ 9 ಗಂಟೆಗೆ ನಾವು ಅಣ್ಣಪ್ಪ ಬೆಟ್ಟದ ಬಳಿ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿಂದ ಗ್ರಾಮಸ್ಥರೆಲ್ಲ ಸೇರಿ ಪಾದನಡಿಗೆಯಲ್ಲಿ ಇದೇ ಪ್ರಕೃತಿ ಚಿಕಿತ್ಸಾಲಯದ ಬಳಿ ಮೈದಾನದಲ್ಲಿ ನಾವು ಈ ಸಮಾವೇಶವನ್ನು ಹಮ್ಮಿಕೊಳ್ಳಲಿಕ್ಕಿದ್ದೇವೆ. ಸುಮಾರು 12:30ರವರೆಗೆ 2-2.5 ಗಂಟೆಗಳ ಕಾಲ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರಲ್ಲಿ dharmasthala ಗ್ರಾಮಸ್ಥರು ಮಾತ್ರ ಭಾಗವಹಿಸುವುದು ಇದ್ರೂ ಕೂಡ ಅಭಿಮಾನಿಗಳು, dharmasthala ಕ್ಷೇತ್ರದ ಕೆಲವು ಫಲಾನುಭವಿಗಳಿದ್ದಾರೆ, ಆಮೇಲೆ ಹೊರಗಿನವರು ಕೆಲವರು ಕ್ಷೇತ್ರದ ಬಗ್ಗೆ ಭಕ್ತರು ಇದ್ದಾರೆ. ಇವರು ಯಾರು ಕೂಡ ಭಾಗವಹಿಸಬಹುದು, ಬರ್ಬೋದು ಅಂತ ಹೇಳುವಂತ ಕರೆಯನ್ನು ನಾವು ನಿಮ್ಮ ಮೂಲಕ ಕೊಡ್ತಿದ್ದೇವೆ. ಆಮೇಲೆ ಧರ್ಮಸ್ಥಳದ ವಿರುದ್ಧ ಯಾವುದೇ ರೀತಿಯ ಸಂಚು ನಡೆದಿದ್ರು ಇದರಲ್ಲಿ ಯಾವುದೋ ಒಂದು ವ್ಯವಸ್ಥಿತ ಸಂಚು ಇದೆ ಅಂತ ಹೇಳುದು ನಮಗೆಲ್ಲ ಗೊತ್ತಾಗ್ತಿದೆ. ಸಾಮಾಜಿಕ ಜಾಲತಾಣದಲ್ಲಿ ಇದೇ ಕೊನೆ ಆಗ್ಬೇಕು ಅಂತ ಹೇಳುವಂತ ಸೂಚನೆಯನ್ನು ಅಲ್ಲಿ ಕೂಡ ನಾವು ಕೊಡ್ತೇವೆ. ಮತ್ತೆ ಕೆಲವು ಸ್ಫೋಟಕ ಮಾಹಿತಿಗಳನ್ನು ನಮಗೆ ನಾವು ಅವತ್ತು ಆ ಸ್ಥಳದಲ್ಲಿ ಕೊಡ್ಲಿಕ್ಕಿದ್ದೇವೆ. ಇದು ಪ್ಯೂರ್ಲಿ dharmasthala ಗ್ರಾಮಸ್ಥರು ಸೇರಿಕೊಂಡು ಮಾಡುವಂತ ಒಂದು ಸಮಾವೇಶ. ಇದಕ್ಕೆ ನಿಮ್ಮ ಸಹಕಾರ ಬೇಕು. ಇದನ್ನು ನೀವು ಪ್ರಚುರಪಡಿಸಿ ಎಲ್ರಿಗೂ ತಿಳಿಸಬೇಕು. ಕ್ಷೇತ್ರದವರು ಧರ್ಮಸ್ಥಳದಲ್ಲಿ ಯಾವುದೇ ರೀತಿಯ dharmasthala ಗ್ರಾಮಸ್ಥರು ಒಟ್ಟಿಗಿದ್ದಾರೆ ಅಂತ ಹೇಳುವ ದೃಷ್ಟಿಯಲ್ಲಿ ನಾವು ಇದನ್ನು ತೋರಿಸಿಕೊಳ್ಳಿಕ್ಕೆ ಈ ಸಮಾವೇಶವನ್ನು ಮಾಡ್ತಾ ಇದ್ದೇವೆ.
ಪ್ರಮುಖರು ಯಾರು ಈ ಮುಂದಿನ ಚಟುವಟಿಕೆಯಲ್ಲಿ ಮುಸ್ಲಿಂಗಳು ಮತ್ತು ಮುಖಂಡರು ಭಕ್ತಾದಿಗಳು ಭಾಗವಹಿಸ್ತಾರೆ. ಈ ಸಭೆಯಲ್ಲಿ ಯಾರು?
ಈ ಸಭೆಯಲ್ಲಿ ನಾವು ಮುಖ್ಯವಾಗಿ ಗ್ರಾಮಸ್ಥರೇ ಭಾಗವಹಿಸುವಂತದ್ದು. ಮತ್ತೆ ಯಾರು ಬರ್ತಾರೆ, ಬರುದು ಯಾರು ಬರ್ಬೋದು, ಯಾರು ಬರ್ತಾರೆ ಅಂತ ಹೇಳುವಂತ ಮಾಹಿತಿ ಹೊರಗಡೆಯಿಂದ ನಮ್ಗೆ ಇಷ್ಟ ತನಕ ಇಲ್ಲ. ಗ್ರಾಮಸ್ಥರೇ ಭಾಗವಹಿಸುವಂತ ಬಂದ್ರೆ ನಾವು ಮತ್ತೆ ಮಾಹಿತಿಯನ್ನು ಕೊಡ್ಬೇಕಷ್ಟೇ ನಿಮಗೆ. ಇಷ್ಟ ತನಕ ನಮಗೆ ಮಾಹಿತಿ ಇಲ್ಲ ಯಾರು ಭಾಗವಹಿಸ್ತಾರೆ. ನಾವು ಯಾರನ್ನು ಪರ್ಸನಲ್ ಆಗಿ ಕರೀಲಿಕ್ಕೆ ಹೋಗ್ಲಿಲ್ಲ. ಭಕ್ತರು ಅಥವಾ ಅಭಿಮಾನಿಗಳು ಬಂದ್ರೆ ಅವರನ್ನು ನಾವು ಸ್ವೀಕರಿಸ್ತೇವೆ. ನಾನು ಸುಮಾರು 1,000 ರಿಂದ 1,500 ಜನ. ಹೋರಾಟ ಅಲ್ಲ ಇದು, ಸಮಾವೇಶ ಸ್ವರೂಪ ಏನು ಅಂತ ಹೇಳಿದ್ರೆ ನಾವು dharmasthala ಗ್ರಾಮಸ್ಥರು ಏನ್ ಮಾಡ್ಬೇಕು, ಮೆರವಣಿಗೆ ಅಣ್ಣಪ್ಪ ಬೆಟ್ಟದಿಂದ ಒಂದು ಪಾದಯಾತ್ರೆ ಬರ್ತೇವೆ, ಇಲ್ಲಿ ಕೂತ್ಕೊಳ್ತೇವೆ, ಒಂದು ಕೆಲವರೆಲ್ಲ ಅಭಿಪ್ರಾಯಗಳನ್ನು ತಗೊಳ್ತೇವೆ. ಮುಂದಿನ ಹೋರಾಟ ಏನ್ ಮಾಡ್ಬೇಕು ನಾವು, ಇದು ಪ್ರಾರಂಭ. ವಾಹನಗಳು ಅಂಗಡಿ ಮುಂಗಟ್ಟಿನವರು ನಾವು ಅವರಿಗೆ ಇಲ್ಲ, ಅವರೇ ನಮಗೆ ಕೊಟ್ಟ ಮಾಹಿತಿ ಪ್ರಕಾರ ಅವರೆಲ್ಲ ಬಂದ್ ಮಾಡಿದ್ರಲ್ಲಿ ಭಾಗವಹಿಸ್ತಾರೆ. ವಾಹನ ಮಾಲಕರು, ಚಾಲಕರು ವಾಹನಗಳನ್ನು ನಿಲ್ಲಿಸಿ ಭಾಗವಹಿಸ್ತಾರೆ. ಮತ್ತೆ ಸ್ವಯಂ ಪ್ರೇರಿತವಾಗಿ ನಾವು ಯಾವುದೇ ರೀತಿಯಲ್ಲಿ ಅವರಿಗೆ ಅವರೇ ಹೇಳಿದ್ದು ಮಾತಾಡುವಾಗ ಮೊನ್ನೆಂದು ಪೂರ್ವಭಾವಿ ಸಭೆಯಲ್ಲಿ ಹೇಳಿದ್ರು, ಊರಿನವರು ಭಾಗವಹಿಸ್ತಾರೆ, ಕುಟುಂಬ ಸಮೇತರಾಗಿ ಊರಿನವರು ಭಾಗವಹಿಸ್ತಾರೆ, ಮಕ್ಕಳು ಹೆಂಗಸರು ಎಲ್ಲ ಕುಟುಂಬ ಸಮೇತರಾಗಿ ಭಾಗವಹಿಸ್ತಾರೆ.
ಸಮಾಜ ರಕ್ಷಣೆ ಆಗುವಂತಹ ಸಂದರ್ಭದಲ್ಲಿ ಸೌಜನ್ಯ ಕುಟುಂಬ ಸಮೇತ ಗದ್ದಲ ಆಗಿದೆ. ಅದಕ್ಕೆ ಏನಾದ್ರು ಬಂತ ಏನಾದ್ರು ಯೋಜನೆ?
ಅವರು ಬಂದ್ರೆ ನಮ್ಮದು ಯಾವುದೇ ರೀತಿಯ ಅಡ್ಡಿ ಆತಂಕ ಇಲ್ಲ, ಬರ್ಲಿ. ಅವರು ಬಂದಾಗ ನಮಗೆ ಅದಕ್ಕೆ ಚರ್ಚೆಗೆ ಅವಕಾಶ ಆಗ್ತದೆ. ಏನು ಅವರು ಸತ್ಯ ಹೇಳುದು ಯಾಕೆಂತ ಹೇಳಿದ್ರೆ, ಅವರು ಏನು ಮಾತಾಡಿದ್ದಾರೆ, ಆಗ ಏನು ಹೇಳಿದ್ದಾರೆ, ಈಗ ಏನು ಹೇಳ್ತಿದ್ದಾರೆ ಎಂಬುದರ ಬಗ್ಗೆ ನಮ್ಮಲ್ಲಿ ದಾಖಲೆಗಳಿದ್ದಾವೆ. ದಾಖಲೆ ಇಟ್ಟುಕೊಂಡೇ ನಾವು ಮಾತಾಡುವಂಥದ್ದು. ಆಗ ಬಂದಾಗ ಅವರಿಗೂ ಸ್ವಾಗತ, ಏನ್ ನಾವೇನು ಅವರನ್ನು ಬರಬೇಡಿ ಅಂತ ಹೇಳುದಿಲ್ಲ, ಬಂದ್ರೆ ಸ್ವಾಗತ. ಮತ್ತೆ ಅವರು ಬಂದಾಗ ನಾಳೆ ಧರ್ಮ ಸಂರಕ್ಷಣೆ ಯಾತ್ರೆಯಲ್ಲಿ ಹಾಗೆ ಆಯ್ತು ಹೀಗೆ ಆಯ್ತು ಅಂತ ಹೇಳಿ ಕೆಲವರು ಇರ್ತಾರೆ ನಮ್ಮಲ್ಲಿ ಕೂಡ. ಒಂದು ಅವರು ಹೇಳಿದ ಮಾತುಗಳು ನಿಮಗೆ ಇದು dharmasthala ರಾಕ್ಷಸವನ ಹೋಗ್ಬೇಡಿ, ಆಮೇಲೆ dharmasthaladaಲ್ಲಿ ದೇವರಿಲ್ಲ ಅಂತವ್ರು ಬಂದಾಗ ಊರಿನವರು ಯಾವ ರೀತಿಯ ಪ್ರತಿಕ್ರಿಯೆ ಇರ್ತದೆ ಅಂತ ನಮಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾವು ಪೂರ್ವ ತಯಾರಿ ಇಲ್ಲ. ಮತ್ತೆ ನಾವು ಅವ್ರು ಬಂದ್ರು ನಾವೇನು ಅವರಿಗೆ ಅಡ್ಡಿ ಆತಂಕ ಮಾಡುವಂತ ಇದು ನಮ್ಮಲ್ಲಿ ಇಲ್ಲ. ಅವರು ಗ್ರಾಮಸ್ಥರೇ, ಭಾಗವಹಿಸ್ಲಿ.